ಹಲೋ ಫ್ರೆಂಡ್ಸ್, ನಾನು Vijay from Tech for Genius. Friends, ಇವತ್ತಿನ ವೀಡಿಯೋ ಬಂದುಬಿಟ್ಟು ಸೊ ನಿಮ್ಮ ಮನೆಯಲ್ಲಿ ಬೈಕ್ ಇದ್ದರೆ ಅಥವಾ ಸ್ಕೂಟ್ರ್ ಇದ್ದರೆ, ಸೊ ನೀವು ಬೈಕನ್ನು ಯೂಸ್ ಮಾಡ್ತಿದ್ರೆ ಡೆಫಿನೆಟ್ಲಿ ನಿಮಗೆ ಇವತ್ತಿನ ವೀಡಿಯೋ ಹೆಲ್ಪ್ ಆಗುತ್ತೆ. ಸೊ ಅದು ಏನಂತ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಅದಕ್ಕೂ ಮೊದಲು ಒಂದು ಸ್ಮಾಲ್ ರಿಕ್ವೆಸ್ಟ್, ಇವತ್ತಿನ ವೀಡಿಯೋ ಇಷ್ಟ ಆದರೆ ದಯವಿಟ್ಟು ವೀಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಎಲ್ಲ ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋನ ವಾಟ್ಸಪ್ ಗ್ರೂಪ್ನಲ್ಲಿ ಶೇರ್ ಮಾಡಿ. ಹಾಗೆ ನೀವು ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ದಯವಿಟ್ಟು ಇಲ್ಲಿ ಕೆಳಗೆ ಕಾಣಿಸ್ತಾ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಫ್ರೀ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ತಪ್ಪದೇ ಪ್ರೆಸ್ ಮಾಡಿ. ಹೀಗೆ ಮಾಡೋದ್ರಿಂದ ನಾವು ಮುಂದೆ ಹಾಕೋ ಪ್ರತಿಯೊಂದು ವಿಡಿಯೋನ ನೀವು ಮೊದಲು ನೋಡೋಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ಇಲ್ಲಿ ಕೆಳಗೆ ಕಮೆಂಟ್ ಬಾಕ್ಸಲ್ಲಿ ಸೂಪರ್ ವಿಡಿಯೋ ಅಂತ ಕಮೆಂಟ್ ಮಾಡಿ. ಸೊ ಫ್ರೆಂಡ್ಸ್, ನಿಮ್ಮ ಪ್ರತಿಯೊಬ್ಬರ ಮನೆಯಲ್ಲಿ ಬೈಕ್ ಅಥವಾ ಸ್ಕೂಟರ್ ಇದ್ದೇ ಇರುತ್ತೆ, ನೀವು ಪ್ರತಿಯೊಬ್ಬರ ಯೂಸ್ ಮಾಡೇ ಮಾಡಿರ್ತೀರ. ಸೊ ಏನಾಗುತ್ತೆ, ನಾವು ಹೊಸ ಬೈಕನ್ನು ಪರ್ಚೇಸ್ ಮಾಡುವಾಗ ಕಂಪ್ನಿ ಕಡೆಯಿಂದ ನಮಗೆ ಇಂತಿಷ್ಟು ಮೈಲೇಜ್ ಕೊಡುತ್ತಂತ ಹೇಳ್ತಾರೆ. ಓಕೆ, ಆಬ್ವಿಯಸ್ಲಿ ಅದು ಕೊಟ್ಟೆ ಕೊಡುತ್ತೆ, ಅದು ಸರ್ಟನ್ ಟೈಮಿಗೆ. ಅಂದರೆ ನೀವು ಹೊಸ ಬೈಕ್ ತಗೊಂಡು ಒನ್ ಇಯರ್ ಅಥವಾ ಟೂ ಇಯರ್ ಆದಮೇಲೆ ಸೊ ನಿಮಗೆ ಅನಿಸುತ್ತೆ ನಿಮ್ಮ ಮೈಲೇಜ್, ಬೈಕ್ನ ಮೈಲೇಜ್ ಡ್ರಾಪ್ ಆಗ್ತಿದೆ ಅಂತ. ಅಂದರೆ ನೀವು ಎಕ್ಸ್ಪೆಕ್ಟ್ ಮಾಡಿದಷ್ಟು ಮೈಲೇಜ್ ಅನ್ನೋದು ಕೊಡಲ್ಲ. ಅಂದರೆ ನೀವು ಅಂದ್ಕೊಂಡಕ್ಕಿಂತ ಮುಂಚೆನದು ಗಾಡಿ ರಿಸರ್ವ್ ಬೀಳುತ್ತೆ. ಸೊ ಇವಾಗ ನೀವು ಏನು ಮಾಡ್ತೀರಿ, ನಿಮ್ಮ ಮೈಲೇಜ್ check ಮಾಡೋಕ್ಕೋಸ್ಕರ ನೀವು ನಿಮ್ಮ ಗ್ಯಾರೇಜ್ ಹೋಗ್ತೀರಿ, ಇಲ್ಲಾಂದರೆ ಶೋರೂಮಿಗೆ ಹೋಗ್ತೀರಿ. ಸೊ ಅಲ್ಲಿ ಹಣ ಕೊಟ್ಟು ನೀವು ಅದನ್ನು ನಿಮ್ಮ ಮೈಲೇಜನ್ನು check ಮಾಡಿಸ್ತೀರಾ. ಬಟ್ ನೀವು ನಾನು ಹೇಳುವಂಥ ಈ ಟ್ರಿಕ್ಸಿಂದ ನೀವು ನಿಮ್ಮ ಸ್ಮಾರ್ಟ್ಫೋನಲ್ಲಿ ನೀವು ನಿಮ್ಮ ಗಾಡಿಯ ಮೈಲೇಜನ್ನು ನೀವು check ಮಾಡ್ಕೊಳ್ಬೋದು. ಸೊ ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಒಂದು ಲಿಂಕನ್ನು ಕೊಟ್ಟಿರ್ತೀನಿ. ಸೊ ಅಲ್ಲಿ ಹೋಗಿ ಒಂದು ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡಬೇಕಾಗತ್ತೆ. ಸೊ ನಾನಿವಾಗ ಅದು ಅಪ್ಲಿಕೇಶನ್ ಯಾವ ರೀತಿ ವರ್ಕ್ ಆಗುತ್ತೆ ಅಂತ ತಿಳಿಸ್ಕೊಡ್ತೀನಿ. ಸೊ ಓಪನ್ ಮಾಡ್ತೀನಿ. ಸೊ ಫ್ರೆಂಡ್ಸ್, ಈ ಅಪ್ಲಿಕೇಶನ್ನ ಇಂಟರ್ಫೇಸ್ ಈ ರೀತಿ ಬರುತ್ತೆ. ಸೊ ಇದರಲ್ಲಿ ಫಸ್ಟ್ ಕಾಲಮ್ ನೋಡ್ಬೋದು, ಕರೆಂಟ್ ಮೀಟರ್ ರೀಡಿಂಗ್ ಅಂತ ಇದೆ. ಸೊ ಅಂದರೆ ನಿಮ್ಮ ಬೈಕ್ನಲ್ಲಿ ಸೊ ಎಷ್ಟು ಮೀಟ್ರಲ್ಲಿ ತೋರಿಸ್ತಿದೆ ಇವಾಗ, ಸೊ ಆ ಮೀಟ್ರನ್ನ ಇಲ್ಲಿ ಎಂಟರ್ ಮಾಡಿ. ಸೊ ನಾನು ಯಾವುದಾದ್ರು ಒಂದು ಫಿಗರ್ ಎಂಟರ್ ಮಾಡ್ತೀನಿ, fifteen thousand five hundred kilometres. Okay, ಇಲ್ಲಿ ಕೆಳಗೆ ಇನ್ನೊಂದು ಬಾಕ್ಸಲ್ಲಿ ನೋಡ್ಬೋದು ಪ್ರೀವಿಯಸ್ ಮೀಟರ್ ರೀಡಿಂಗ್ ಅಂತ. ಅಂದರೆ ನೀವು ಪೆಟ್ರೋಲ್ ಹಾಕ್ಸ್ಕಿಂತ ಮುಂಚೆ ಎಷ್ಟು ತೋರಿಸ್, ಅಂದರೆ ಪೆಟ್ರೋಲ್ ಹಾಕೋ ಟೈಮಲ್ಲಿ ನಿಮ್ಮ ಮೀಟ್ರಲ್ಲಿ ಎಷ್ಟು ತೋರಿಸ್ತಿತ್ತು ಆ ಡಿಜಿಟನ್ನು ಇಲ್ಲಿ ಎಂಟರ್ ಮಾಡಿ. ಸೊ ನಾನಿಲ್ಲಿ ಫಿಫ್ಟೀನ್ ತೌಸಂಡ್ ತ್ರೀ ಟ್ವೆಂಟಿ ಅಂತ ಹಾಕ್ತೀನಿ. ಓಕೆ ಓಕೆ ನೆಕ್ಸ್ಟ್ ಇಲ್ಲಿ ನೀವು ಎಷ್ಟು ರೂಪಾಯಿ ಪೆಟ್ರೋಲ್ ಹಾಕ್ತೀರಿ, ಸೊ ಅದನ್ನು ಇಲ್ಲಿ ಎಂಟರ್ ಮಾಡಿ. ಸೊ ಎಕ್ಸಾಂಪಲ್ ಇವಾಗ ತ್ರೀ ಹಂಡ್ರೆಡ್ ಅಂತ ಕೊಡ್ತೀನಿ. ಸೊ ಇಲ್ಲಿ ನೆಕ್ಸ್ಟ್ ಇಲ್ಲಿ ಫ್ಯೂಯಲ್ ಕ್ವಾಂಟಿಟಿ ಕೇಳುತ್ತೆ. ಅಂದರೆ ನೀವು ಪೆಟ್ರೋಲ್ ಹಾಕುವಾಗ ಅಲ್ಲಿ ಅಲ್ಲಿ ತೋರಿಸುತ್ತೆ ಮುನ್ನೂರು ರೂಪಾಯಿಗೆ ನೀವು ಎಷ್ಟು ಲೀಟ್ರ್ ಪೆಟ್ರೋಲ್ ನಿಮಗೆ ಬಂದಿದೆ ಅಂತ. ಸೊ ಇಲ್ಲಿ ಅದನ್ನು ಇಲ್ಲಿ ಎಂಟರ್ ಮಾಡಿ. ಸೊ ಇವತ್ತಿನ ರೇಟಲ್ಲಿ three point five litre petrol ಬರುತ್ತೆ. ಓಕೆ, ನೆಕ್ಸ್ಟ್ ಇಲ್ಲಿ ಕ್ಯಾಲ್ಕುಲೇಟ್ ಮೈಲೇಜ್ ಮೇಲೆ ಕ್ಲಿಕ್ ಮಾಡಿ. ಓಕೆ, ಕ್ಲಿಕ್ ಮಾಡಿದರೆ ನೀವು ನೋಡ್ಬೋದು ನಿಮ್ಮ ಗಾಡಿ ಎಷ್ಟು ಕೊಡ್ತಿದೆ ಅಂತ. Fifty one point four three kilometre per litre ನಿಮಗೆ ಮೈಲೇಜ್ ಕೊಡ್ತಿದೆ. ಅಂದರೆ ಐವತ್ತೊಂದು ಮೈಲೇಜ್ ನಿಮ್ಮ ಗಾಡಿ ಕೊಡ್ತಿದೆ. ಹಾಗೆ ನಿಮಗೆ ಒಂದು ಕಿಲೋಮೀಟ್ರಿಗೆ ಮೇಲೆ ನೋಡ್ಬೋದು ಒಂದು ರೂಪಾಯಿ ಅರವತ್ತೇಳು ರೂಪಾಯಿ ಪ್ರಕಾರ ಚಾರ್ಜ್ ಆಗ್ತಿದೆ.
ಸೊ ಈ ರೀತಿ ಫ್ರೆಂಡ್ಸ್ ನಿಮ್ಮ ಮೊಬೈಲ್ನಲ್ಲಿ ನೀವು ನಿಮ್ಮ ಗಾಡಿಯ ಮೈಲೇಜನ್ನು check ಮಾಡ್ಕೊಳ್ಬೋದು. ಜೊತೆಗೆ ಇಲ್ಲಿ ಸೇವ್ ಮೇಲೆ ಕ್ಲಿಕ್ ಮಾಡಿದರೆ ಅದು ಆಲ್ವೇಸ್ ಸೇವ್ ಆಗಿರುತ್ತೆ. ಓಕೆ, ನೀವು ಇಲ್ಲಿ ಅಟ್ಯಾಚ್ ರಿಸಿಪ್ಟ್ ಕೂಡ ನೀವು ಇಲ್ಲಿ ಅಟ್ಯಾಚ್ ಮಾಡ್ಕೊಳ್ಬೋದು. ಸೊ ಇಲ್ಲಿ ನಾನು ಸೇವ್ ಮೇಲೆ ಕ್ಲಿಕ್ ಮಾಡ್ತೀನಿ. ಓಕೆ, ನೋಡ್ಬೋದು ಈ ರೀತಿ ನೀವು ಸೇವ್ ಮಾಡಿಕೊಂಡು ಸೊ ನೀವು ಫ್ಯೂಚರಲ್ಲಿ ನೀವು ಇದನ್ನು ಕಂಪೇರ್ ಮಾಡಿ ನೋಡ್ಕೊಳ್ಬೋದು. ಸೊ ಇದು ಬೈಕಿಗಂತ ಮಾತ್ರ ಅಲ್ಲ ಫ್ರೆಂಡ್ಸ್, ಇದು ಸ್ಕೂಟರ್, ಕಾರಿಗೆ ಯಾವುದಕ್ಕೆ ಬೇಕಾದ್ರೂ ಆಗುತ್ತೆ. ಸೊ ಇದ್ರ ಸಹಾಯದಿಂದ ನೀವು ಈಸಿಯಾಗಿ ನಿಮ್ಮ ಮೈಲೇಜನ್ನು check ಮಾಡ್ಕೊಳ್ಬೋದು. ಓಕೆ, ಈ ಅಪ್ಲಿಕೇಶನ್ ಲಿಂಕನ್ನು ನಾನು ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅಲ್ಲಿಂದ ನೀವು ಡೌನ್ಲೋಡ್ ಮಾಡ್ಕೊಳ್ಬೋದು. ಇವತ್ತಿನ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಎಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ. ಹಾಗೆ ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಫ್ರೀಯಾಗಿ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ವಿಡಿಯೋ ನೋಡೋದಕ್ಕೆ ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ.